ಎಲ್ರಿಗೂ ಶರಣು ಶರಣಾರ್ಥಿಗಳು. ಸದ್ಭಕ್ತರೇ, ಐತಿಹಾಸಿಕ ನಂದಗಡ ಗ್ರಾಮದಲ್ಲಿ ಏನು ಎರಡು ಸಾವಿರದ ಇಪ್ಪತ್ತೈದರಂದು ಲಕ್ಷ್ಮೀದೇವಿ ಯಾತ್ರಾ ಉತ್ಸವ ಏನು ನಡೀತಾ ಇದೆ, ಅದರ ಅಂಗವಾಗಿ ಕಳೆದ ಮೂರ್ನಾಲ್ಕು ತಿಂಗಳಿಂದ ಅನೇಕ ಕಾರ್ಯಕ್ರಮಗಳನ್ನೆಲ್ಲ ಭಾಳ ಅದ್ಧೂರಿಯಾಗಿ ಭಕ್ತರ ಒಂದು ಸ ಹೆಚ್ಚಿನ ಸಂಖ್ಯೆಯ ಸಹಭಾಗದಲ್ಲಿ ತಾಯಿ ಆಶೀರ್ವಾದದಿಂದ ಭಾಳ ಉತ್ಸಾಹವಾಗಿ ನಾವೆಲ್ಲ ಉತ್ಸವವನ್ನು ಮಾಡ್ತಾಯಿದ್ದೀವಿ. ಆ ಉತ್ಸವದ ಅಂಗವಾಗಿ ಏನು ತಾಯಿ ಲಕ್ಷ್ಮೀದೇವಿಯ ಮಂದಿರದ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿತ್ತು. ಸಮಸ್ತ ಗ್ರಾಮಸ್ಥರ ಒಂದು ನಿರ್ಣಯದ ಪ್ರಕಾರ ಆ ಲಕ್ಷ್ಮೀದೇವಿಯ ಏನು ಗ ಮಂದಿರದ ಏನು ಜೀರ್ಣೋದ್ಧಾರ ನಡೀತಾ ಇದೆ, ಅದರದ ಒಂದು ಮಹತ್ವದ ಭಾಗವಂದರೆ ಮುಂದಿನ ಚೌಕಟ್ಟು ಪೂಜನ ಸಮಾರಂಭ, ಚೌಕಟ್ಟನ್ನು ಹಚ್ಚುವಂಥ ಕಾರ್ಯಕ್ರಮ ನಾಳೆ ಬೆಳಿಗ್ಗೆ ಸರಿಯಾಗಿ ಚೌಕಟ್ಟನ್ನು ಎಂಟು ಗಂಟೆಗೆ ಶ್ರೀ ನಾರಾಯಣ ಕಾಲೇಜ್ ರೋಡ್ನ ನಾರಾಯಣ ಮಂದಿರ ಹತ್ತಿರ ತರ್ತದೆ. ನಾರಾಯಣ ಮಂದಿರದಿಂದ ಚೌಕಟ್ಟನ್ನು ಊದಿಸ್ತಾ ಬಾರಿಸ್ತಾ ಸಕಲ ವಾದ್ಯಗಳೊಂದಿಗೆ ನೃತ್ಯ ನೃತ್ಯ ಮಾಡುತ್ತಾ ನಾವು ಊ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ನಾವು ಶ್ರೀ ಲಕ್ಷ್ಮೀದೇವಿಯ ಮಂದಿರ ಹತ್ತಿರ ಆ ಚೌಕಟ್ಟನ್ನು ಭಕ್ತಿಪೂರ್ವಕವಾಗಿ ತರುವಂಥ ಒಂದು ಕಾರ್ಯಕ್ರಮ ಇದೆ. ಈ ಒಂದು ಚೌಕಟ್ಟನ್ನು ಒಂದು ನಾನು ವಿನಂತಿ ಮಾಡ್ಕೊಳ್ತೇನೆ ಸದ್ಭಕ್ತರಲ್ಲಿ, ತಾವು ದಯವಿಟ್ಟು ಯಾವುದೇ ವಿಳಂಬ ಮಾಡ್ ಮಾಡಬಾರ್ದು. ಹೆಚ್ಚಿನ ತಮ್ಮ ನಿಮ್ಮ ಮನೆ ಮುಂದೆ ಬಂದಾಗ ತಾವು ಹೆಚ್ಚಿನ ವಿಳಂಬ ಮಾಡ್ದೇ ಬೇಗ ಬೇಗ ಪೂಜೆಯನ್ನು ಮಾಡಿ ಆ ಒಂದು ಚೌಕಟ್ಟು, ಆ ಪೂಜ್ಯ ಚೌಕಟ್ಟನ್ನು ಮುಂದೆ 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 ಮತ್ತೆ ಕಳಿಸ್ಕೊಡ್ಬೇಕು. ಯಾಕಂದರೆ ಸರಿಯಾಗಿ ಎರಡು ಗಂಟೆಗೆ ಲಕ್ಷ್ಮೀ ದೇವಿ ಮಂದಿರ ಹತ್ತಿರ ಆ ಒಂದು ಚೌಕಟ್ಟು ಬರಲೇಬೇಕು. ಮತ್ತು ಮೂರು ಗಂಟೆಗೆ ಸರಿಯಾಗಿ ಆ ಒಂದು ಪೂಜಾ ಸಮಾರಂಭ ಕೂಡ ಇದೆ. ಆದ ಕಾರಣ ಸದ್ಭಕ್ತರೇ, ಈ ಸಂದರ್ಭದಲ್ಲಿ ನಾನು ವಿನಂತಿಸಿಕೊಳ್ಳೋದು ಇಷ್ಟೇ ಕಿ ಎಂಟು ಎಂಟು ಗಂಟೆಗೆ ತಾವು ತಪ್ಪದೇ ಬಹುಸಂಖ್ಯೆಯಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಶ್ರೀ ನಾರಾಯಣ ಮಂದಿರದ ಹತ್ತಿರ ತಾವೆಲ್ಲರೂ ಸೇರಬೇಕು. ಮತ್ತು ಈ ಒಂದು ಚೌಕಟ್ಟನ್ನು, ಈ ಒಂದು ಭವ್ಯವಾದ ಚೌಕಟ್ಟನ್ನು ಶ್ರೀ ಲಕ್ಷ್ಮೀ ಮನೋಹರ್ ತಾಯಿ ಲಕ್ಷ್ಮೀ ಮನೋಹರ್ ಬಾವ್ಕರ್, ಶ್ರೀಮತಿ ಲಕ್ಷ್ಮೀ ಮನೋಹರ್ ಬಾವ್ಕರ್ ಇವರ ಸ್ಮರಣಾರ್ಥ ಶ್ರೀ ಮನೋಹರ್ ಲಕ್ಷ್ಮಣ್ ಬಾವ್ಕರ್ ಇವರು ಸುಮಾರು ಏಳು ಲಕ್ಷ ಎಪ್ ನಲವತ್ತು ಸಾವಿರ ಏಳು ಲಕ್ಷ ನಲವತ್ತು ಸಾವಿರ ರೂಪಾಯಿ ತಮ್ಮ ಸ್ವಂತ ಖರ್ಚಿನಲ್ಲಿ ವೆಚ್ಚದಲ್ಲಿ ಈ ಒಂದು ಚೌಕಟ್ಟನ್ನು ಮಾಡಿ ಮಾಡಿಕೊಡ್ತಾ ಇರೋದು ಬಹಳ ಮಹತ್ವವಾದದ್ದು. ಆದ ಕಾರಣ ಶ್ರೀಯುತ ಮನೋಹರ್ ಲಕ್ಷ್ಮಣ್ ಬಾವ್ಕರ್ ಇವರಿಗೂ, ಆತ ಅವರ ಸುಪುತ್ರ ಶ್ರೀ ರೂಪೇಶ್ ಮನೋಹರ್ ಬಾವ್ಕರ್ ಇವರಿಗೂ ಸಹಿತ ನಾನು ಮತ್ತು ಅವರ ಎಲ್ಲ ಕುಟುಂಬ ವರ್ಗದವರಿಗೆ ಉತ್ಸವ ಸಮಿತಿ ಹಾಗೂ ಜೀರ್ಣೋದ್ಧಾರ ಸಮಿತಿ ಪರವಾಗಿ ಸಮಸ್ತ ನಂದಗಡ ಗ್ರಾಮಸ್ಥರ ವತಿಯಿಂದ ಹಾರ್ದಿಕ ಧನ್ಯವಾದಗಳನ್ನು ಕೂಡ ನಾನು ಸಮರ್ಪಿಸ್ತೇನೆ. ಅದೇ ಜೊತೆಗೆ ಇನ್ನೊಮ್ಮೆ ನಾನು ಸಮಸ್ತ ನಂದಗಡ ಗ್ರಾಮದ ಗ್ರಾಮಸ್ಥರಿಗೆ ವಿನಂತಿಸಿಕೊಡ್ತೇನೆ, ನಾಳೆ ಏನು ಚೌಕಟ್ಟು ಸಮಾರಂಭ ನಡೀತಾ ಇದೆ ಅಲ್ಲಿಯೂ ಅಥವಾ ಮೆರವಣಿಗೆ ಸಾಗುವಂಥ ಮಾರ್ಗದಲ್ಲಿಯೂ ಕೂಡ ತಾವು ಜೀರ್ಣೋದ್ಧಾರಕ್ಕಾಗಿ ಏನಾದರೂ ದೇಣಿಗೆಯನ್ನು ಕೊಡೋದಿದ್ದರೆ ತಾವು ಕೊಟ್ಟರೆ ಅಲ್ಲೇ ನಾವು ಕೊಟ್ಟು ಅಧಿಕೃತ ರಸೀದಿಯನ್ನು ಪಡಿಬೇಕು. ಜೀರ್ಣೋದ್ಧಾರಕ್ಕಾಗಿ ದೇಣಿಗೆಯನ್ನು ಕೊಡುವರು. ಅದೇ ಮೆರವಣಿಗೆ ಸಂದರ್ಭದಲ್ಲಿ ಅಥವಾ ಚೌಕಟ್ಟು ಪೂಜೆ ಸಮಾರಂಭ ನಡೆದಲ್ಲಿ ಕೂಡ ತಾವು ತಮ್ಮ ದೇಣಿಗೆಯನ್ನು ಸಲ್ಲಿಸ ಸಲ್ಲಿಸಬಹುದು ಅಂತೇಳಿ ಉತ್ಸವ ಸಮಿತಿಯವರು ಮತ್ತು ಜೀರ್ಣೋದ್ಧಾರ ಸಮಿತಿಯವರು ಇಲ್ಲಿ ತಮಗೆಲ್ಲರಿಗೂ ಕೇಳ್ಕೊಂಡಿದ್ದಾರೆ. ಇಲ್ಲಿ ನಡೆಯುವಂತಹ ಒಂದು ಭಕ್ತಿಮಯ ಕಾರ್ಯಕ್ರಮಗಳಲ್ಲಿ ತಾವು ಎಲ್ಲ ಸೇವೆಗಳಲ್ಲಿ ಎಲ್ಲ ಸೇವೆಗಳಲ್ಲೂ ಕೂಡ ಬಹಳ ಭಕ್ತಿಮಯವಾಗಿ ಪಾಲ್ಗೊಂಡು ತಾಯಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕಂತೇಳಿ ಕೇಳ್ಕೊಳ್ತೀನಿ. ಇನ್ನೊಮ್ಮೆ ಎಲ್ಲ ನನ್ನ ನಂದಗಡದ ಸದ್ಭಕ್ತರಲ್ಲಿ, ತಾಯಿ ಗ್ರಾಮ ದೇವತೆಯ ಸದ್ಭಕ್ತರಲ್ಲಿ ವಿನಂತಿಸ್ಕೊಳ್ತೇನೆ, ತಾವು ತಪ್ಪದೆ ಬೆಳಿಗ್ಗೆ ಎಂಟು ಗಂಟೆಗೆ ನಾರಾಯಣ ಮಂದಿರ ಹತ್ತಿರ ಬರಬೇಕು. ಉಲ್ಲಾಸದಿಂದ ಎಲ್ಲರೂ ಈ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳೋಣ. ಶರಣು ಶರಣಾರ್ಥಿಗಳು.